ನಮ್ಮ ಕನ್ನಡದ ಸ್ಟಾರ್ ನಟರುಗಳು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾಗಳನ್ನು ಮಾಡ್ತಿದ್ದಾರೆ. ಈ ಮೂಲಕ ಪರಭಾಷೆಯಲ್ಲೂ ತಮ್ಮ ಛಾಪನ್ನ ಮೂಡಿಸುತ್ತಿದ್ದಾರೆ. ಈ ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ಗಳಾಗಿ ಹೊರಹೊಮ್ಮುತ್ತಿದ್ದಾರೆ. ಈಗ ಈ ಸಾಲಿಗೆ ಹೊಸ ಸೇರ್ಪಡೆ ನೀನಾಸಂ ಸತೀಶ್ ರವರು. ಈಗ ಇವರ ಮೊದಲ ಪ್ಯಾನ್ ಇಂಡಿಯಾ ಸಿನಿಮಾವಾದ the rise of Ashoka ಚಿತ್ರದ ಮೋಷನ್ ಪೋಸ್ಟರ್ ರಿಲೀಸ್ ಆಗಿದೆ. ಈ ಚಿತ್ರದ ಮೂಲಕ ಸತೀಶ್ ಬಹುಭಾಷೆಯಲ್ಲೂ ಮಿಂಚಲಿದ್ದಾರೆ. ಈ ಚಿತ್ರಕ್ಕೆ ಮೊದಲು ಅಶೋಕ ಬ್ಲೇಡ್ ಎಂದು ಹೆಸರಿಡಲಾಗಿತ್ತು. ಈ ಟೈಟಲ್ ಮೂಲಕವೇ ಡೈರೆಕ್ಟರ್ ವಿನೋದ್ ದೊಂಡಾಲೆ ಅವರು 90% ಚಿತ್ರೀಕರಣ ಮುಗಿಸಿದ್ದರು. ನಿರ್ದೇಶಕ ವಿನೋದ್ ಅವರ ಅಕಾಲಿಕ ನಿಧನದ ನಂತರ ಸತೀಶ್ ಅವರು the rise of Ashoka ಹೆಸರಿನಲ್ಲಿ ಆ ಪ್ರಾಜೆಕ್ಟ್ ಅನ್ನು ಮತ್ತೆ ಕೈಗೆತ್ತಿಕೊಂಡಿದ್ದಾರೆ. ಸದ್ಯ ರಿಲೀಸ್ ಆಗಿರುವ ಪೋಸ್ಟರ್ನಲ್ಲಿ ಖಡಕ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅವರ ಕದರ್ ಕೂಡ ಬೇರೆನೇ ಇದೆ. ಸತೀಶ್ ಅವರ ಹೇರ್ ಸ್ಟೈಲ್, ಮ್ಯಾನರಿಸಂ ಕೂಡ ಕಂಪ್ಲೀಟ್ ಚೇಂಜ್ ಆಗಿದೆ. ಎರಡು ಕೈಯಲ್ಲಿ ಕುರಿ ಕಡಿಯುವ ರಕ್ತಗಳಿಂದ ತುಂಬಿದ ಮಚ್ಚುಗಳಿವೆ. ಚಿತ್ರ ಸೇಡಿನ ಕಿಚ್ಚನ್ನು ಹೊಂದಿರುವ ಕತೆ ರೀತಿ ಫೀಲ್ ಆಗುತ್ತೆ. ಜೊತೆಗೆ ಈ ಸಿನಿಮಾದಲ್ಲಿ ರೆಟ್ರೋ ಕಾಲದ ಕಹಾನಿ ಇರಲಿದೆ. ಎಲ್ಲಾ ಯುದ್ಧಗಳು ಯುದ್ಧಭೂಮಿಯಲ್ಲಿ ಆಗ್ತವೆ ಅಂತ ಏನೂ ಇಲ್ಲ ಎನ್ನುವ ಸಬ್ ಟೈಟಲ್ ಕೂಡ ಗಮನ ಸೆಳೀತಿದೆ. ಚಿತ್ರದಲ್ಲಿ ಸುರೇಶ್, ಅಚ್ಯುತ್ ಕುಮಾರ್, ಸಂಪತ್ ಮೈತ್ರೇಯ, ಗೋಪಾಲಕೃಷ್ಣ ದೇಶಪಾಂಡೆ, ಯಶ್ ಶೆಟ್ಟಿ ಮುಂತಾದವರು ಚಿತ್ರದ ಪಾತ್ರವರ್ಗದಲ್ಲಿದ್ದಾರೆ. ವೃದ್ಧಿ ಕ್ರಿಯೇಷನ್ ಮತ್ತು ಸತೀಶ್ ಪಿಕ್ಚರ್ಸ್ ಹೌಸ್ ಬ್ಯಾನರ್ ಮೂಲಕ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬಿಗ್ ಬಜೆಟ್ನಲ್ಲಿ ಚಿತ್ರ ಮೂಡಿಬರಲಿದೆ. ಕನ್ನಡ ಸೇರಿದಂತೆ ತೆಲುಗು, ತಮಿಳು ಇತರ ಭಾಷೆಯಲ್ಲೂ ಕೂಡ ಚಿತ್ರ ರಿಲೀಸ್ ಆಗ್ತಿದೆ. ಒಂದಷ್ಟು ಟಾಕಿ ಮತ್ತು ಹಾಡುಗಳ ಚಿತ್ರೀಕರಣ ಬಾಕಿ ಇದ್ದು, ಫೆಬ್ರವರಿ 15ರಿಂದ ಮತ್ತೆ ಚಿತ್ರೀಕರಣ ಶುರುವಾಗ್ತಿದೆ. ಹೊಸ ನಿರ್ದೇಶಕ ಮನು ಶೆಟ್ಕಾರ್ ಈ ಚಿತ್ರವನ್ನು ಆದಷ್ಟು ಬೇಗ ಮುಗಿಸುವ ಪ್ರಯತ್ನದಲ್ಲಿದ್ದಾರೆ. ಚಿತ್ರ ಇದೇ ವರ್ಷ ಬಿಡುಗಡೆಯಾಗುವ ನಿರೀಕ್ಷೆ ಇದೆ.